ಯಪ್ಪ, ಯಾವ ತರ ಅಲ್ಲ ಟಾಸ್ಕ್. ಈ ಟಾಸ್ಕ್ ಎಲ್ಲ ಕಂಪ್ಲೀಟ್ ಮಾಡಿದ್ರೇನೆ ಆ ಕೆಂಪು ಗುಡ್ಡೆಗೆ ಹೋಗಕ್ಕಾಗತ್ತಾ? ಕೆಂಪು ಗುಡ್ಡೆಗೆ ಹೋಗ್ಬೇಕಂತ ಆಸೆ ಪಟ್ಟು ನಿರ್ಧಾರ ತಗೊಂಡು ಅವರು ಹೋಗೋದಿಕ್ಕೆ ಶುರು ಮಾಡ್ಕೊಂಡ್ರು ಅಂದ್ರೆ ಯಾವ ಕಾರಣಕ್ಕೂ ಹಿಂತಿರುಗಬಾರ್ದು ಕಣಪ್ಪ. ಅವರು ಮನಸ್ಸು ಬದಲಾಯಿಸ್ಬಿಟ್ಟು ಮನೆಗೆ ಹೋಗೋಣ ಅಂತ ಆಸೆ ಪಟ್ರು ಅಂದ್ರೆ ಆಗ್ಲೇನೆ ಅವ್ರ ಜೀವ ಹೋಗ್ಬಿಡತ್ತೆ ಕಣೋ. What Achu? ನಾನು ಒಂದ್ ಕಡೆ ಹೋಗೋಣ ಅಂತ ಇದ್ದೀನಿ, ನೀವಿಬ್ರು ಬರ್ತೀರಾ? ಎಲ್ಗಚ್ಚು? ನಿಜ ಹೇಳ್ದೆ ಅಂದ್ರೆ ಇಬ್ರು ಬರಲ್ಲ, ಇವ್ರ ಹತ್ರ ಸುಳ್ಳೇ ಹೇಳ್ಬೇಕು. ಕುಂಬಳಕಾಯಿ ಬಿಟ್ಟಿದೆ, ಹೋಗಿ ತಗೊಂಬಾ ಅಂತ ಅಜ್ಜಿ ಹೇಳಿದ್ರು, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ, ನೀವು ಬರ್ತೀರಾ? ನಾನು ಬರ್ತೀನಿ. ಆಯ್ತಚ್ಚು, ನಾನು ಬರ್ತೀನಿ, ಬಾ ಹೋಗೋಣ. ಬಾರ್ಬಿ, ಅಲ್ಲಿ ನೋಡಿ ಬಾರ್ಬಿ. ಜಿನ್, ಏನ್ ಜಿನ್, ಸೇಮ್ ನನ್ ತರನೇ ಇದ್ದಾಳೆ. ವಾವ್! ಏ ಜಿನ್, ನೀನು ಸೂಪರ್ ಐಡಿಯಾ ಮಾಡಿದ್ಯಾ, ಈಗ ಯಾರಿಗೂ ಡೌಟೇ ಬರಲ್ಲ. ಬಾರ್ಬಿ, ಆದ್ರೆ ಅವಳ ಹತ್ರ ಏನಾದ್ರೂ ಮಾತಾಡಿದ್ರೆ ಮಾತ್ರ ಅವಳು ಆನ್ಸರ್ ಮಾಡ್ತಾಳೆ, ಆದ್ರೆ ಅವಳು ಯಾರ ಹತ್ರನೂ ಹೋಗಿ ಏನು ಮಾತಾಡಲ್ಲ ಬಾರ್ಬಿ. ಅಯ್ಯಯ್ಯಪ್ಪ, ಏನ್ ಹೇಳ್ತಾ ಇದೀಯಾ ಜಿನ್? ಹೌದು ಬಾರ್ಬಿ, ಅದಕ್ಕೆ ನಾನು ಮೊದಲೇ ಹೇಳ್ತಾ ಇದ್ದೀನಿ, ನೀವು ಆ ಕೆಂಪು ಗುಡ್ಡೆಗೆ ಹೋಗ್ಬಿಟ್ಟು ಬೇಗ ಬರ್ಬೇಕು. ಅಷ್ಟೇ ತಾನೇ, ನೀನೇನು ಚಿಂತೆ ಮಾಡ್ಬೇಡ, ಇವತ್ತೇ ಹೋಗ್ಬಿಟ್ಟು ಇವತ್ತೇ ಓಡ್ ಬಂದ್ಬಿಡ್ತೀನಿ, ಆಯ್ತಾ? ಆಯ್ತು ಬಾರ್ಬಿ. ಸರಿ, ನನ್ ತರನೇ ಒಬ್ಳನ್ ಮಾಡ್ಬಿಟ್ಟೆ. ನನ್ನೊಟ್ಟಿಗೆ ಲಿಲ್ಲಿ ಮತ್ತೆ ಜೂಲಿ ಇಬ್ರು ಬರ್ತಾರಲ್ಲ, ಅವ್ರಿಗೇನ್ ಮಾಡ್ತೀಯಾ? ಅವರನ್ನು ಅದೇ ತರ ಮಾಡಿದ್ರೆ ಆಯ್ತು. ಓಕೆ, ಬೇಗ ಮಾಡು ಜಿನ್, ಅವರನ್ನು ನೋಡ್ಬಿಟ್ಟು ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡ್ತೀನಿ, ಯಾರಾದ್ರೂ ನೋಡಿದ್ರಂದ್ರೆ ಡೌಟ್ ಬರುತ್ತೆ. ಸರಿ ಆಯ್ತು ಬಾರ್ಬಿ. ವಾವ್, ಈಗ ಇವರನ್ನೆಲ್ಲ ನೋಡುವಾಗ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಏ ಜಿನ್, ಸರಿ ನಾನು ಈಗ ಹೊರಡ್ತೀನಿ. ಇವ್ರ ಹತ್ರ ಇಂದ ಏನು ತೊಂದ್ರೆ ಬರಲ್ಲ ಅಲ್ಲ, ಯಾರಿಗೂ ಡೌಟ್ ಬರಲ್ಲ ಅಲ್ಲ? ಬಾರ್ಬಿ, ನಾನು ಆಗ್ಲೇ ಹೇಳ್ದಂಗೆ ಇವ್ರ ಹತ್ರ ಯಾರ್ ಬಂದ್ ಮಾತಾಡಿದ್ರೇನು ಅದಕ್ಕೆ ಆನ್ಸರ್ ಮಾಡ್ತಾರೆ, ಮತ್ತೆ ಇವ್ರು ಹೋಗಿ ಯಾರ ಹತ್ರನೂ ಮಾತಾಡಲ್ಲ. ಮತ್ತಿನ್ನೊಂದು, ಇವರಿಗೆ ನಗು ಅನ್ನೋದೇ ಏನಂತಾನೆ ಗೊತ್ತಿಲ್ಲ, ಅಳು ಅನ್ನೋದು ಏನಂತಾನೆ ಗೊತ್ತಿಲ್ಲ, ಅವ್ರು ಯಾವಾಗ್ಲೂ ಇದೇ ತರನೇ ಇರ್ತಾರೆ. ಅಯ್ಯಯ್ಯೋ ಜಿನ್, ಏನ್ ಹೇಳ್ತಾ ಇದ್ಯಾ? ಈ ತರ ಎಲ್ಲ ಇದ್ರೆ ತುಂಬಾ ಕಷ್ಟ ಅಲ್ಲ ಜಿನ್, ಎಲ್ರು ಕಂಡಿಡಿದ್ಬಿಡ್ತಾರೆ ಜಿನ್. ಹೌದು ಬಾರ್ಬಿ, ಅದಕ್ಕೆ ನಾನು ಹೇಳ್ತಾ ಇರೋದು, ಇವತ್ತೇ ಹೋಗ್ಬಿಟ್ಟು ಬೇಗ ಬನ್ನಿ, ಇಲ್ಲ ಅಂದ್ರೆ ನೀವು ಕೆಂಪು ಗುಡ್ಡೆಗೆ ಹೋಗೋಣ ಅಂತ ಐಡಿಯಾ ಮಾಡಿದ್ದೀರಲ್ಲ, ಅದನ್ನ ಕ್ಯಾನ್ಸಲ್ ಮಾಡ್ಬಿಡಿ. ಶ್ಯೇ, ಜಿನ್, ಆ ತರ ಹೇಳ್ಬೇಡ, ನಾನು ಹೆಂಗಾದ್ರೂ ಮಾಡಿ ಆ ಕೆಂಪು ಗುಡ್ಡೆಗೆ ಹೋಗ್ಲೇಬೇಕು. ನನ್ಗೆ ಯಾಕೋ ನಿನ್ನೆ ರಾತ್ರಿ ಆ ತರ ಎಲ್ಲ ನೋಡ್ಬಿಟ್ಟು ತುಂಬಾ ಹೆದರ್ಕೊಂಡೆ, ಆದ್ರೆ ಬೆಳಗ್ಗೆ ಎದ್ಮೇಲೆ ಏನಂತಾನೆ ಗೊತ್ತಿಲ್ಲ, ನನಗೆ ಆ ಕೆಂಪು ಗುಡ್ಡೆಗೆ ಹೋಗ್ಲೇಬೇಕಂತ ಅನ್ನಿಸ್ತಾ ಇದೆ.
ಸರಿ ಆಯ್ತು ಬಾರ್ಬಿ, ನನಗೆ ಮಾತಾಡೋಷ್ಟು ಟೈಮ್ ಇಲ್ಲ, ನಾನಿನ್ನ ಹೊರಡ್ತೀನಿ. ನೀವು ಇನ್ನ ಇಲ್ಲಿಂದ ಹೊರಡಿ, ಅವ್ರವ್ರ ಪಾಡಿಗಿರ್ತಾರೆ. ಆದ್ರೆ ಇವತ್ತೇ ಬಂದ್ಬಿಡಿ ಬಾರ್ಬಿ. ಜಿನ್ ಆಯ್ತು ಜಿನ್, ಆದ್ರೆ ನನಗೆ ಹೋಗೋ ದಾರಿಯಲ್ಲೆಲ್ಲ ತುಂಬಾ ತೊಂದರೆ ಇರತ್ತೆ ಅಂತ ಅಜ್ಜಿ ಹೇಳಿದ್ರು. ಅದೇ ತರ ನನಗೆ ತೊಂದರೆ ಆದ್ರೆ ನೀನ್ ಬಂದು ಸಹಾಯ ಮಾಡ್ತೀಯಾ ಜಿನ್? ಬಾರ್ಬಿ, ನನ್ನನ್ನ ಕ್ಷಮಿಸ್ಬಿಡಿ, ಏನಿದ್ರೇನು 7 ದಿನ ಬಿಟ್ಟೆ, ನನ್ನನ್ನ ಕರಿಯಂತ ಪ್ರಯತ್ನನ ನೀವು ಪಡಬೇಡಿ ಬಾರ್ಬಿ. ಜಿನ್ ಕ್ಷಮಿಸಿ ಬಾರ್ಬಿ. ಜಿನ್ ಜಿನ್ ಪ್ಲೀಸ್ ಜಿನ್, ಒಂದೇ ಒಂದ್ಸಲ ಆದ್ರೂ ಬಾ ಜಿನ್. ಛೇ ಬಾರ್ಬಿ, ಸರಿ ಆಯ್ತು, ನೀವಿನ್ನ ಯಾವ ಕಾರಣಕ್ಕೂ ನನ್ನನ್ನ ಕರಿಬೇಡಿ. ನಿಮಗೆ ತುಂಬಾ ಕಷ್ಟ ಇದೆ ಅಂದಾಗ ಮಾತ್ರ ನನ್ನನ್ನ ಒಂದೇ ಒಂದ್ಸಲ ಕರೀರಿ. ಆಯ್ತು ಜಿನ್. ಎಷ್ಟ್ ಚೆನ್ನಾಗಿ ನಮ್ ತರನೇ ಇದ್ದಾರೆ. ಏ ಜಿನ್ ಜಿನ್, ಇನ್ನೊಂದು ಮಿಸ್ಟೇಕ್ ಮಾಡ್ಬಿಟ್ಟೆ. ಏನ್ ಬಾರ್ಬಿ? ಅಲ್ಲೊಬ್ಳಿದಾಳಲ್ಲ ಪಿಂಕ್ ಕಲರ್ ಡ್ರೆಸ್ ಹಾಕೊಂಡು ಕೋಳಿ ತರ, ಅವಳ ಡ್ರೆಸ್ ಕಲರ್ ಬೇರೆ ಇತ್ತು, ಅವಳೀಗ ಪಿಂಕ್ ಕಲರ್ ಡ್ರೆಸ್ ಹಾಕೊಂಡಿದ್ದಾಳೆ. ಮೊದ್ಲು ಆ ಕಲರ್ ಡ್ರೆಸ್ ನ ಚೇಂಜ್ ಮಾಡು, ಅವಳು ಹಾಕೊಂಡಿದ್ದಿವತ್ತು ಬ್ಲೂ ಕಲರ್. ಅಷ್ಟೇ ತಾನೇ ಬಾರ್ಬಿ? ಸರಿ ಆಯ್ತು. ಸರಿ ಆಯ್ತಾ ಬಾರ್ಬಿ? ಇಲ್ಲ ಇಲ್ಲ, ಅವಳ ತಲೆ ಮೇಲೆ ಒಂದ್ ಕೋಳಿ ತರ ಜುಟ್ಟು ಹಾಕಿದಾಳಲ್ಲ, ಆ ಲಬ್ಬರ್ ಬ್ಯಾಂಡಿಗೂ ಸಹ ಬ್ಲೂ ಕಲರ್ ಮಾಡ್ಬೇಕು ನೀನು. ಅಷ್ಟೇ ತಾನೇ, ಮಾಡ್ಬಿಡ್ತೀನಿ. ಸರಿನಾ ಬಾರ್ಬಿ? ಈಗ ಎಲ್ಲ ಸರಿ ಆಯ್ತಾ ಬಾರ್ಬಿ? ಎಲ್ಲ ಫುಲ್ ಪಕ್ಕಾ ಪರ್ಫೆಕ್ಟ್ ಆಗಿದೆ ಜಿನ್. ಸರಿ ಆಯ್ತು ಬಾರ್ಬಿ, ನಾನಿನ್ನ ಹೊರಡ್ತೀನಿ. ಆಯ್ತು ಜಿನ್, ನಾನು ಇನ್ನ ಇಲ್ಲಿಂದ ಹೊರಡ್ತೀನಿ. ಬಾಯ್ ನಿಮ್ಮೆಲ್ರಿಗೂ, ಬಾಯ್ ಬಾಯ್. ನಮ್ಮನ್ನ ಮುಂದೆ ಹೋಗು ಅಂತ ಹೇಳ್ಬಿಟ್ಟು ಇವಳೇನ್ ಇಷ್ಟೊತ್ತಾದ್ರೇನು ಬರ್ಲಿಲ್ಲ. ಎಷ್ಟ್ ಲಿಲ್ಲಿ, ನೀವು ಮುಂದೆ ಹೋಗಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಇವಳು ಎಲ್ಲಿ ಹೋದ್ಲು? ಆ ಅಲ್ಲಿ ಬರ್ತಾ ಇದ್ದಾಳೆ. ಯಾಕಚ್ಚು ಇಷ್ಟು ಲೇಟು? ಸಾರಿ ಲಿಲ್ಲಿ, ಸ್ವಲ್ಪ ನೀರ್ ಕುಡ್ಕೊಂಡ್ ಬಂದೆ, ಲೇಟ್ ಆಗ್ಬಿಟ್ಟು. ಸರಿ ಆಯ್ತು, ಎಲ್ಲಿದೆ ಪಂಪ್ಕಿನ್ ಗಿಡ? ಲಿಲ್ಲಿ, ಜೂಲಿ, ಹಂಗೆ ಮುಂದೆ ನಡೀತಾನೆ ಇರಿ, ಅಲ್ಲೆಲ್ಲೋ ಇದೆ ಅಂತ ಹೇಳಿದ್ರು ಅಜ್ಜಿ. ಆಯ್ತಚ್ಚು. ಇವ್ರಿಗೆ ವಿಷಯ ಗೊತ್ತಾಯ್ತು ಅಂದ್ರೆ ಅಷ್ಟೇ, ಮುಗೀತು. ಒಂದ್ ವೇಳೆ ನಾವು ಕೆಂಪು ಗುಡ್ಡೆಗೆ ಹೋಗ್ತಾ ಇದೀವಂತ ಇವ್ರಿಗೆ ವಿಷಯ ಗೊತ್ತಾದ್ಮೇಲೆ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ಏನಾಗತ್ತೆ? ಇವರಿಬ್ರು ಸತ್ತೋಗ್ಬಿಡ್ತಾರಾ? ಹಂಗೆಲ್ಲ ಏನಿಲ್ಲ, ಯಾರು ಕೆಂಪು ಗುಡ್ಡೆಗೆ ಹೋಗ್ತೀರಂತ ಹೊರಡ್ತಾರೋ ಅವ್ರು ಮಾತ್ರ ರಿಟರ್ನ್ ಬರಬಾರ್ದು. ಇವರಿಗೆ ಕೆಂಪು ಗುಡ್ಡೆಗೆ ಹೋಗ್ತೀವಂತಾನೆ ವಿಷಯ ಗೊತ್ತಿಲ್ಲ, ಮತ್ತೆ ಇವ್ರಿಗೆ ಏನಾಗತ್ತೆ? ಇವ್ರಿಗೆ ಏನಾಗಲ್ಲ. ನಾನೇ ಈಗ ಕೆಂಪು ಗುಡ್ಡೆಗೆ ಹೋಗ್ಬೇಕು ಅಂತ ನಿರ್ಧಾರ ತೆಗೆದು ಬಂದಿರೋದು. ನಾನೇ ರಿಟರ್ನ್ ಹೋಗ್ಬಾರ್ದು. ರಿಟರ್ನ್ ಹೋದೆ ಅಂದ್ರೆ ಅಷ್ಟೇ, ನನ್ ಕತೆ ಇಲ್ಲಿಗೆ ಮುಗ್ದೋಗ್ಬಿಡುತ್ತೆ. ಚಾಚಾ, ನಾನಂತೂ ಆ ತರ ನಿರ್ಧಾರ ತೆಗೆಯೋದೇ ಇಲ್ಲ. ಎಷ್ಟ್ ಕಷ್ಟ ಬಂದ್ರೇನು ನಾ ಕೆಂಪು ಗುಡ್ಡೆಗೆ ಹೋಗ್ಲೇಬೇಕು, ಆ ಯುಗರಾಜನ ನಾಶ ಮಾಡ್ಲೇಬೇಕು.
ಏ ಅಚ್ಚು, ಬಂದೆ ತಡಿ ಲಿಲ್ಲಿ. ಏ ಲಿಲ್ಲಿ, ಜೂಲಿ, ಇಬ್ರು ಏನ್ ಮಾಡ್ತಾ ಇದ್ದೀರಾ? ಏ ಅಚ್ಚು, ಈ ನದಿ ಎಷ್ಟ್ ಚೆನ್ನಾಗಿದೆಯಲ್ಲ, ಇಲ್ಲಿ ಸೈಡಲ್ಲಿ ಕುತ್ಕೊಂಡು ಒಳ್ಳೆ ಚೆನ್ನಾಗಿ ಸ್ನಾನ ಮಾಡ್ಬೋದಲ್ಲ? ಹೌದು, ಈಗ ಅದಕ್ಕೆಲ್ಲ ಟೈಮ್ ಇಲ್ಲ, ಬನ್ನಿ ಹೋಗೋಣ. ಏ ಅಚ್ಚು, ಯಾಕೆ ನೀನು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ಯಾ? ಇಲ್ಲೆಲ್ಲಿದೆ ಪಂಪ್ಕಿನ್ ಗಿಡ? ಅಜ್ಜಿ ಹೇಳಿದ್ದು ಮನೆ ಹತ್ರ, ಮನೆ ಬಿಟ್ಟು ಎಷ್ಟು ದೂರ ಬಂದಿದೀವಿ, ಬಾ ಮೊದ್ಲು ಮನೆಗೆ ಹೋಗೋಣ. ಅದು ಅಜ್ಜಿ ಪಂಪ್ಕಿನ್ ತರ ಕೇಳಿದ್ದಾರೆ, ಬಾ ಎಲ್ಲಿದೆ ಅಂತ ಹುಡುಕ್ಬೇಕು. ಈಗ್ಲೇ ಹೋಗೋಣ ಅಂತ ಹೇಳಿದ್ರೆ ಹೆಂಗೆ? ಇನ್ನೊಂದ್ ಸ್ವಲ್ಪ ದೂರ ಹೋಗಿ ನೋಡೋಣ. ಇನ್ನೊಂದ್ ಸ್ವಲ್ಪ ದೂರನಾ? ಯಾಕಚ್ಚು, ಅಜ್ಜಿ ಮನೆ ಹತ್ರನೇ ಎಲ್ಲಾದ್ರೂ ಇರ್ಬೇಕು, ನೀನು ಅಲ್ಲಿಂದ ಇಷ್ಟು ದೂರ ಕರ್ಕೊಂಡ್ ಬಂದಿದ್ಯಾ? ನಡಿ ಹೋಗೋಣ, ನಿನಗೊಂದು ಅಂದಾಜಿಲ್ವಾ ಎಲ್ಲಿರತ್ತೆ ಅಂತಂದ್ಬಿಟ್ಟು? ಅಂದಾಜೆಲ್ಲ ಗೊತ್ತು, ಹಂಗೆ ಹೋಗೋಣ ಬಾ ಲಿಲ್ಲಿ, ಬಾ ಜೂಲಿ, ಯಾಕೆ ಈ ತರ ಮಾಡ್ತೀರಾ ಇಬ್ರು? ಏ ಯು ಅಚ್ಚು, ಏನಾಯ್ತು? ಯಾಕೆ ಒಂಥರ ಮಾತಾಡ್ತಾ ಇದೀಯಾ? ನಿಂದು ವಾಯ್ಸೇ ಸ್ವಲ್ಪ ಸರಿ ಇಲ್ಲ ಅಂತ ಅನ್ಸತ್ತೆ. ಅದೆಲ್ಲ ಏನಿಲ್ಲ ಜೂಲಿ, ಸುಮ್ ಸುಮ್ನೆ ನನ್ನ ಕೆರಿಬೇಡಿ, ನಡೀರಿ ಹೋಗೋಣ. ಎಲ್ಲೋಗೋದಚ್ಚು? ನಡಿ ಹಂಗೆ ತಿರುಗಿ ಮನೆ ಹತ್ರ ನಡಿ. ಮನೆಗೆಲ್ಲ ಬೇಡ, ಮನೆಗ್ ಮತ್ತೆ ಹೋದ್ರೆ ಆಯ್ತು, ಬನ್ನಿ ಈ ಕಡೆಯಿಂದ ಹೋಗೋಣ. ಏಯ್ ಅಚ್ಚು, ಏನ್ ಹೇಳ್ತಾ ಇದೀಯಾ? ನಡಿ ನೀನು ಮನೆಗೆ ಹೋಗೋಣ. ಮನೆಗೆಲ್ಲ ಬೇಡ ಜೂಲಿ, ನಡಿ ಬಾ ಹಂಗೆ ಹೋಗೋಣ. Hey Achu, why are you crying? ಏ ಅಚ್ಚು, ಯಾಕೆ ಅಳ್ತಾ ಇದೀಯಾ? ಈಗೀಗ ನೀವಿಬ್ರು ನನ್ನ ಮಾತೆ ಕೇಳಲ್ಲ ಗೊತ್ತಾ? ಅದಕ್ಕೆ ನನಗೆ ಅಳು ಬರ್ತಾ ಇದೆ. ಬರ್ತೀರಾ ನನ್ನೊಟ್ಟಿಗೆ? ನಾನು ಪಂಪ್ಕಿನ್ ತಗೊಂಡೇ ಮನೆಗೆ ಹೋಗೋದು, ಸುಮ್ನೆ ಅಂತೂ ಹೋಗಲ್ಲ. ಪ್ಲೀಸ್ ನಾನು ಹೇಳೋ ಮಾತು ಕೇಳಿ. ಏ ಅಚ್ಚು, ಯಾಕೆ ಇದಕ್ಕೆಲ್ಲ ಅಳ್ತಾ ಇದೀಯಾ? ಸರಿ ಸರಿ ಆಯ್ತು, ನಿನ್ ಮಾತು ಕೇಳ್ತೀನಿ, ಬಾ. ಎಲ್ಲಿ ಕರ್ಕೊಂಡು ಹೋಗ್ತೀಯಾ? ನಡಿ ಹೋಗೋಣ, ಅಳ್ಬೇಡ ಆಯ್ತಾ? ಆಯ್ತು. ಸರಿ ಹೇಳು, ಎಲ್ಲಿ ಹೋಗೋಣ? ಈಚೆ ಸೈಡ್ ಹಂಗೆ ನಡ್ಕೊಂಡು ಹೋಗಿ. ಆಯ್ತು. ಏನಿವ್ರು ಇಷ್ಟೊಂದು ಪ್ರಶ್ನೆ ಮಾಡ್ತಾ ಇದ್ದಾರೆ ನನ್ನ ಹತ್ರ? ಏನ್ ಮಾಡೋದು? ಇವ್ರು ನನ್ನೊಟ್ಟಿಗೆ ಬರ್ತಾರಾ ಕೆಂಪುಗುಡ್ಡೆ ಹೋಗಕ್ಕೆ, ಇಲ್ಲ ಅರ್ಧದಲ್ಲೇ ಕೈ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಡ್ತಾರಾ? ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ. ಇವ್ರ ಹತ್ರ ಹಿಂಗ್ ಹೇಳಿದ್ರೆ ಎಲ್ಲ ಒಪ್ಕೊಳ್ಳಲ್ಲ, ಇವ್ರ ಹತ್ರ ಸುಳ್ಳೇ ಹೇಳ್ಬೇಕು. ಇವ್ರಿಬ್ರ ಹತ್ರನೂ ನಾವು ಸುಳ್ಳು ಹೇಳ್ಬೇಕು. ಸುಳ್ಳು ಹೇಳಲಿಲ್ಲ ಅಂದ್ರೆ ಇವ್ರಿಬ್ರು ನನ್ನೊಟ್ಟಿಗೆ ಬರಲ್ಲ. ಇವ್ರು ಬರ್ಲಿಲ್ಲ ಅಂದ್ರೆ ಅಷ್ಟೇ, ನಾನೊಬ್ಳೆ ಅಂತೂ ಆ ಕೆಂಪುಗುಡ್ಡೆಗೆ ಹೋಗಲ್ಲ. ಇವತ್ತಂತೂ ನಾನ್ ಶಿವನ್ ಪಾದ ಸೇರೋದು ಗ್ಯಾರಂಟಿ ಆಗ್ಬಿಡ್ತು. ಏ ಅನು, ಏನಾದ್ರೂ ಆಟ ಆಡೋಣವಾ? ಆಯ್ತು ಚುಮ್ಮಿ, ಆಟಾಡೋಣ. ಏನ್ ಆಟಾಡೋಣ?
ಏನ್ ಆಟ ಆಡೋದು? ನೀನೇ ಹೇಳು ಏನ್ ಆಟ ಆಡೋದಂತ. ಸ್ಕಿಪ್ಪಿಂಗ್ ಆಟ ಆಡೋಣವಾ? ಅಪ್ಪ, ನನ್ಗಂತೂ ಆಗಲ್ಲ, ಕಾಲೆಲ್ಲ ನೋವಾಗತ್ತೆ. ನನಗೆ ಜಂಪ್ ಮಾಡಿದ್ರೆ ತುಂಬಾ ಹೊಟ್ಟೆ ಎಲ್ಲ ನೋವಾಗತ್ತೆ. ಏ ಚುಮ್ಮಿ, ನೀನು ಸ್ಕಿಪ್ಪಿಂಗ್ ಮಾಡಿದೆ ಅಂದ್ರೆ ಸ್ವಲ್ಪ ವೆಯ್ಟ್ ಲಾಸ್ ಆಗತ್ತೆ ಗೊತ್ತಾ? ಅಬ್ಬ ಇಲ್ಲ, ನಾನಂತೂ ಮಾಡಲ್ಲ. ಸರಿ ಬಿಡು, ಸ್ಕಿಪ್ಪಿಂಗ್ ಬೇಡ, ಬೇರೆ ಯಾವ್ದು ಆಟ ಆಡೋಣ? ಹನ್ನೊಂದಕ್ಕೆ ಹಕ್ಕ. ಏನ್ ರೇಷ್ಮಾ? ಹನ್ನೊಂದಕ್ಕೆ ಹಕ್ಕ, ನಾವು ಇದಕ್ಕೆ ಆಟ ಆಡೋಣ. ಯಾವುದು ರೇಷ್ಮಾ? ಅಕ್ಕ, ಜೋಕಾಲಿಗೆ ಆಡೋಣ. ಜೋಕಾಲಿನಾ? ಅರೆ ಹೌದು ಅಕ್ಕ, ಇದು ಮರ ಆಯ್ತಲ್ಲ, ಇದಕ್ಕೆ ಜೋಕಾಲಿ ಕಟ್ಬಿಟ್ಟು ಆಟಾಡೋಣ. ಜೋಕಾಲಿಗೆ ಎಲ್ಲಿ ಹೋಗೋದು ರೇಷ್ಮಾ? ಅರೆ ಚುಮಿದಕ್ಕೂ ಅಕ್ಕ, ಅಜ್ಜಿದು ಮನೆಯಲ್ಲಿ ಅಲ್ಲಿ ಒಂದು ಮೂಲೆಯಲ್ಲಿ ಹಾಕಿತ್ತಲ್ಲ, ನೀವು ನೋಡ್ಲಿಲ್ಲ? ಇಲ್ಲ. ಅಯ್ಯೋ ಬನ್ನಿ, ನಾನು ತೆಗೆದುಕೊಡ್ತೀನಿ. ಸರಿ ಬಾ ಹೋಗೋಣ. ಅಚ್ಚು, ಇಲ್ಲಿ ಎಲ್ಲೂ ಪಂಪ್ಕಿನ್ ಗಿಡ ಇಲ್ಲ ಅಚ್ಚು, ಯಾಕೆ ನೀನ್ ಈ ತರ ಮಾಡ್ತಾ ಇದೀಯಾ? ಹೌದು ಅಚ್ಚು, ಏನಾದ್ರೂ ಹೇಳಿದ್ರೆ ಸುಮ್ನೆ ಹೇಳ್ತಾ ಇದೀಯಾ? ಏನಾಯ್ತು ನಿಂಗೆ? ಏನಾಗ್ಲಿಲ್ಲ ಲಿಲ್ಲಿ, ಬಾ ಆ ಕಡೆ ಹೋಗಿ ನೋಡೋಣ. ಆ ಕಡೆ ಅಂದ್ರೆ? ಬಾ, ನಾನು ತೋರಿಸ್ತೀನಿ. ಇವಳು ಏನ್ ಮಾಡ್ತಾ ಇದ್ದಾಳೆ? I don't know Lily. ಸರಿ ಬಾ, ಇಲ್ಲಿ ನಿಂತ್ಕೊಂಡಿದ್ವಿ ಅಂದ್ರೆ ಅದಕ್ಕೂ ಸಿಟ್ ಮಾಡ್ಕೊಳ್ತಾಳೆ. ಓಕೆ. ಇವಳು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ? ಏ ಅಚ್ಚು. ಏನ್ ಲಿಲ್ಲಿ? ಏ ಅಚ್ಚು, ನಿನ್ ಮೇಲೆ ಯಾಕೋ ಡೌಟ್ ಬರ್ತಾ ಇದೆ. ಹೌದು, ನೀನ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ಅಯ್ಯಯ್ಯೋ, ಇವರಿಗೆ ಡೌಟ್ ಬಂದ್ಬಿಟ್ಟು. ಈಗ ಏನ್ ಹೇಳೋದು ಇವ್ರ ಹತ್ರ? ಇಷ್ಟು ದೂರ ಬಂದಿದೀವಿ, ಈಗ ಮತ್ತೆ ನಾನು ಪಂಪ್ಕಿನ್ ತೆಗಿಯಕ್ಕೆ ಬಂದೆ ಅಂತ ಹೇಳಿದ್ರೆ ಇವ್ರು ನಂಬಲ್ಲ. ಏನ್ ಹೇಳೋದು? ಏ ಅಚ್ಚು, ಯಾಕೆ ಈ ತರ ನೋಡ್ತಾ ಇದೀಯಾ? ಏನಾಯ್ತು ನಿಂಗೆ? ಹೇಳು ಅಚ್ಚು, ಏನಾಯ್ತು? ಯಾಕೆ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ಯಾ? ಮನೆಗೆ ಹೋಗೋಣ ಬಾ, ಮಧ್ಯಾಹ್ನ ಆಗ್ತಾ ಬಂತು, ಅಜ್ಜಿ ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಊಟ ಮಾಡೋಣ. ಇಲ್ಲಾಂದ್ರೆ ಒಂದ್ ಕೆಲಸ ಮಾಡು, ನೀನೇ ಹೋಗಿ ಆ ಪಂಪ್ಕಿನ್ನ ಹುಡ್ಕೊಂಡು ತಗೊಂಬಾ, ನಾವಿಬ್ರು ಮನೆಗೆ ಹೋಗ್ತೀವಿ. ಅಯ್ಯಯ್ಯೋ, ಇದೇನಿದು ಇವ್ರು ಹಿಂಗ್ ಹೇಳ್ತಾ ಇದ್ದಾರೆ? ಸರಿ, ಇವರಿಬ್ರು ಹಿಂಗ್ ಹೇಳ್ತಾ ಇದಾರೆ, ಸರಿ ನಾನ್ ಮಾತ್ರ ಧೈರ್ಯ ಮಾಡ್ಕೊಂಡು ಕೆಂಪು ಗುಡ್ಡೆಗೆ ಹೋಗೋಣ ಅಂತಾನು ಅನ್ಕೊಳಂಗಿಲ್ವಲ್ಲ. ಈಗ ಏನ್ ಮಾಡೋದು? ಅಲ್ಲಿ ಬೇರೆ ನಮ್ ವೇಷದಲ್ಲೇ ಮೂರ್ ಜನ ಮನೇಲಿದ್ದಾರೆ, ಇವ್ರು ಹೋದ್ರು ಅಂದ್ರೆ ಎಲ್ಲ ಗೊತ್ತಾಗ್ಬಿಡತ್ತೆ. ಏನಾದ್ರೂ ಮಾಡಿ ಇವರನ್ನ ಅಲ್ಲಿ ಹೋಗದೆ ಇರಂಗೆ ಮಾಡ್ಬೇಕು. ಈ ತರ ಹೇಳಿದ್ರೇನೆ ಇವರಿಬ್ರು ನನ್ನೊಟ್ಟಿಗೆ ಬರ್ತಾರೆ. ಯಪ್ಪ, ಒಳ್ಳೆ ಐಡಿಯಾ ಸಿಕ್ತು. ಇದನ್ನ ಹೇಳಿದ್ರೆ ಇವ್ರು ಖಂಡಿತ ನನ್ನೊಟ್ಟಿಗೆನೆ ಬಂದ್ಬಿಡ್ತಾರೆ ಹೆದರ್ಕೊಂಡು. ಏನಚ್ಚು, ಸರಿನಾ? ನಾವಿಬ್ರು ಮನೆಗೆ ಹೋಗ್ತೀವಿ, ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ. ಹೋಗಿ ಹೋಗಿ, ನೀವಿಬ್ರು ಮಾತ್ರ ಮನೆಗೆ ಹೋಗಿ, ನಾನು ಏನಾದ್ರೆ ನಿಮ್ಗೇನು? ಯಾಕಚ್ಚು, ಏನಾಯ್ತು? ನನ್ನನ್ನ ಒಂದ್ ಪ್ರೇತಾತ್ಮ ಹೆದರ್ಸಿ ನೀನ್ ಕೆಂಪು ಗುಡ್ಡೆಗೆ ಬರ್ಬೇಕು ಅಂತ ಹೇಳಿದೆ ಗೊತ್ತಾ? ಅದಕ್ಕೆ ನಾನು ಕೆಂಪು ಗುಡ್ಡೆಗೆ ಹೋಗ್ತಾ ಇದ್ದೀನಿ. ನನಗೆ ಹೆದರಿಕೆ ಆಯ್ತು, ಅದಕ್ಕೆ ನಿಮ್ಮಿಬ್ರನ್ನು ಕರ್ಕೊಂಡ್ ಬರ್ತಾ ಇರೋದು. ಕೆಂಪು ಗುಡ್ಡೆನಾ? ಏನ್ ಇವರಿಬ್ರು ಕೆಂಪು ಗುಡ್ಡೆ ಅಂದ ತಕ್ಷಣ ಎದ್ದು ಬಿದ್ದು ಓಡ್ತಾ ಇದ್ದಾರೆ. ಈಗ ನಾನು ಒಬ್ಳೇನಾ ಹೋಗ್ಬೇಕು? ಏ ಲಿಲ್ಲಿ, ಜೂಲಿ, ನಿಲ್ರಿ, ಒಂದ್ ವಿಷಯ ಹೇಳಕ್ ಕೇಳಿ. ಅಯ್ಯೋ, ಇಬ್ರು ನಿಲ್ಲಿ ಪ್ಲೀಸ್. ಏನಂತ ಅಲ್ಲಿಂದನೇ ಹೇಳು. ಯಾರಾದ್ರೂ ಕೆಂಪು ಗುಡ್ಡೆಗೆ ಬರೋರು ಮನಸ್ ಚೇಂಜ್ ಮಾಡಿ ರಿಟರ್ನ್ ಹೋಗ್ಬಿಟ್ರು ಅಂದ್ರೆ ಸತ್ತೋಗ್ಬಿಡ್ತಾರಂತೆ. ಛೇ, ಅಷ್ಟ್ ಬೇಗ ಇಬ್ರು ಮಾಯ ಆಗ್ಬಿಟ್ರು. ನಾನೊಬ್ಳೇನಾ ಈಗ ಕೆಂಪು ಗುಡ್ಡೆಗೆ ಹೋಗೋದು? ಏಯ್, ನೀವಿಬ್ರು ಇಲ್ಲಿ ನಿಂತ್ಕೊಂಡಿದ್ದೀರಾ? ಅಚ್ಚು, ನೀನೇ ಹೇಳ್ದಲ್ಲ ಕೆಂಪು ಗುಡ್ಡೆಗೆ ಬರೋರು ರಿಟರ್ನ್ ಹೋದ್ರು ಅಂದ್ರೆ ಸತ್ತೋಗ್ಬಿಡ್ತಾರೆ ಅಂತ, ಅದಕ್ಕೆ ಬಂದ್ವಿ. ಹೌದು ಲಿಲ್ಲಿ, ಕೆಂಪು ಗುಡ್ಡೆಗೆ ಬರೋಣ ಅಂತ ನಿರ್ಧಾರ ತೆಗೆದು ಬಂದವರು ಯಾರಾದ್ರೂ ಮನಸ್ಸು ಚೇಂಜ್ ಮಾಡಿ ರಿಟರ್ನ್ ಹೋದ್ರು ಅಂದ್ರೆ ಅವರು ಜೀವಂತವಾಗಿರಲ್ಲ ಅಂತ ಅಜ್ಜಿ ಹೇಳಿದ್ರು. ಹೌದು, ನಾನು ನಿನ್ನೆ ಕೇಳಿದೆ ಅವ್ರ ಹತ್ರ. ಅಚ್ಚು, ಈಗ ನಾವ್ ಏನ್ ಮಾಡೋದು? ಏನು ಮಾಡಕ್ಕಾಗಲ್ಲ, ನಾವ್ ಹಿಂಗೆ ನಡ್ಕೊಂಡು ಹೋಗೋಣ ಕೆಂಪು ಗುಡ್ಡೆಗೆ. ಈ ಅಚ್ಚು, ಆ ಯುಗರಾಜ ನಮ್ಮನ್ನೇನು ಮಾಡಲ್ವಾ? ಏ ಲಿಲ್ಲಿ, ಜೂಲಿ, ಆ ಯುಗರಾಜ ನಮ್ಮನ್ನ ಏನು ಮಾಡಲ್ಲ. ಅವನು ಆ ಕೆಂಪು ಗುಡ್ಡೆಯಲ್ಲಿ ಒಂದು ಗುಹೆ ಇದೆ, ಅದ್ರೊಳಗಿದಾನಂತೆ. ಆದ್ರೆ ಅವನು ಸಾಯಿಸಿದಾನಲ್ಲ ಆ ಪ್ರೇತಾತ್ಮಗಳು ನಮ್ಮನ್ನ ಆ ಗುಹೆಗೆ ಹೋಗಕ್ಕೆ ಬಿಡಲ್ಲ ಅಂತೆ ಅಜ್ಜಿ ಹೇಳಿದ್ರು. ಪ್ರೇತಾತ್ಮನ? ಏನ್ ಹೇಳ್ತಾ ಇದೀಯಾ ಅಚ್ಚು? ಹೌದು ಜೂಲಿ. ಹಾಯ್ ಫ್ರೆಂಡ್ಸ್, ವಿಡಿಯೋನ ಎಂಜಾಯ್ ಮಾಡಿರ್ತೀರಾ ಅನ್ಕೊಳ್ತೀವಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೇನೆ ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರೋ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ವಾಚ್ ಮಾಡಿ ಫ್ರೆಂಡ್ಸ್. ಮುಂದಿನ ಎಪಿಸೋಡ್ ಎಲ್ಲ ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ ಫ್ರೆಂಡ್ಸ್, ಮಿಸ್ ಮಾಡದೆ ನೋಡಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂತ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪುತ್ತೆ. ಮತ್ತೆ ಇನ್ನೊಂದು ಫ್ರೆಂಡ್ಸ್, ಇದರಲ್ಲಿ ಬರೋಂತ ಕತೆ ಎಲ್ಲ ನಾವು ನಿಮ್ಗೋಸ್ಕರ ಕ್ರಿಯೇಟ್ ಮಾಡಿರೋಂಥದ್ದು, ಇದು ಯಾವುದು ನಿಜ ಅಲ್ಲ ಫ್ರೆಂಡ್ಸ್. Bye bye friends.